ಮೋದಿ ರಾಜೀನಾಮೆ ಕೊಡೋದು ಯಾವಾಗ? ರಾಜ್ಯ bjp ನಾಯಕರು ಸಿಎಂ ರಾಜೀನಾಮೆ ಕೇಳೋದಕ್ಕೆ? ರಾಜ್ಯ ಕಾಂಗ್ರೆಸ್ ಹಿಗ್ಗಾಮುಗ್ಗಾ ತಿರುಗೇಟು. ಪ್ರಧಾನಿ ಮೋದಿ ರಾಜೀನಾಮೆ ಕೊಡೋದು ಯಾವಾಗ? ಅದ್ಯಾಕೆ ಸಾಲು ಸಾಲು ಆರೋಪಗಳು ಕೇಂದ್ರ ಸರ್ಕಾರ ಮತ್ತು ಮಂತ್ರಿಗಳ ಮೇಲೆ ಕೇಳಿ ಬಂದಿದ್ರು ಪ್ರಧಾನಿ ಮೋದಿ ರಾಜೀನಾಮೆ ಕೊಡ್ತಿಲ್ಲ? ಇಂಥ ಒಂದು ಪ್ರಶ್ನೆಯನ್ನ ರಾಜ್ಯ ಕಾಂಗ್ರೆಸ್ ಕೇಳಿದೆ. ಈ ನಡುವೆ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳ್ತಾ ಇರೋ bjp ನಾಯಕರಿಗೆ ಅದ್ಯಾವ ನೈತಿಕತೆ ಇದೆ ಅಂತೇಳಿ ಚಾಟಿ ಬೀಸಿದೆ. ಹಾಗಾದ್ರೆ ಮೋದಿ ಯಾವೆಲ್ಲ ಸಂದರ್ಭಗಳಲ್ಲಿ ರಾಜೀನಾಮೆ ಕೊಡಬೇಕಾಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಾಲ್ಮೀಕಿ ನಿಗಮ ಹಗರಣ ಮತ್ತು ಮೂಡ ಹಗರಣಗಳಲ್ಲಿ ಭಾರಿ ಅವ್ಯವಹಾರ ನಡೆದು ಹೋಗಿದೆ ಅಂತೇಳಿ ರಾಜ್ಯ bjp ನಾಯಕರು ಬೊಂಬಡ ಬಾರಿಸುತ್ತಿದ್ದಾರೆ. ಜೊತೆಗೆ ಮೂಡ ಹಾಗೂ ವಾಲ್ಮೀಕಿ ನಿಗಮ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ siddaramaiah ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಮೈಸೂರು ಮೂಡ ಅಕ್ರಮದ ತನಿಖೆ ಸಿಬಿಐಗೆ ಕೊಡಬೇಕು, ಅಲ್ಲದೆ cm siddaramaiah ಕೂಡಲೇ ರಾಜೀನಾಮೆ ನೀಡಬೇಕು, ಅಲ್ಲಿಯವರೆಗೂ bjp ಹೋರಾಟ ಮುಂದುವರಿಸಲಿದೆ ಅಂತೇಳಿ vijayendra ಹೇಳಿದ್ದಾರೆ. ಆದ್ರೆ vijayendra ಅವರಾಗ್ಲಿ ಜಿಟಿ ದೇವೇಗೌಡ ಅವರಾಗ್ಲಿ ಈ ಹಿಂದೆ ಕೇಂದ್ರ ಸರ್ಕಾರದ ಮೇಲೆ ಸಾಲು ಸಾಲು ಆರೋಪಗಳು ಕೇಳಿ ಬಂದಾಗ ಅದ್ಯಾಕೆ ಪ್ರಧಾನಿ ಮೋದಿ ಅವರ ರಾಜೀನಾಮೆಯನ್ನ ಕೇಳಿರಲಿಲ್ಲ? ಮೂಡ ಸದಸ್ಯರು ಆಗಿರುವ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಇತ್ತೀಚೆಗೆ ಆಗ್ರಹಿಸಿದ್ರು. ಮತ್ತೊಂದು ಕಡೆ ಇದೇ ಮಾತನ್ನ bjp ರಾಜ್ಯಾಧ್ಯಕ್ಷ ಬಿವೈ vijayendra ಕೂಡ ಹೇಳಿದ್ದಾರೆ. ಅಷ್ಟಕ್ಕೂ ಕೇಂದ್ರ bjp ಸರ್ಕಾರದ ಮೇಲೆ ಯಾವೆಲ್ಲ ಆರೋಪಗಳು ಕೇಳಿ ಬಂದಿದ್ವು ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ 1, ಸಿಲ್ಲಿ ಸೋಲ್ಸ್ ಅಕ್ರಮ. ಈ ಹಿಂದೆ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಪುತ್ರಿ ಜೊಯ್ಷಾ ಇರಾನಿ ಗೋವಾದಲ್ಲಿ ಅಕ್ರಮ ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸುತ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ ಆರೋಪ ಮಾಡಿತ್ತು. ಈ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಆಗ ಪ್ರಧಾನಿ ಮೋದಿ ಅದೇಕೆ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ? vijayendra ಅವರಾಗ್ಲಿ ರಾಜ್ಯ bjp ನಾಯಕರಾಗ್ಲಿ ಮೋದಿ ರಾಜೀನಾಮೆಗೆ ಅದ್ಯಾಕೆ ಪಟ್ಟು ಹಿಡಿದಿರಲಿಲ್ಲ? ನಂಬರ್ 2, 25 ಲಕ್ಷ ರೂಪಾಯಿ ಲಂಚ ಕೇಳಿದ ಆರೋಪ. ಅದು 2020. ಅಂತಾರಾಷ್ಟ್ರೀಯ ಶೂಟರ್ ಒಬ್ಬರು ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ವಿರುದ್ಧ 25 ಲಕ್ಷ ರೂಪಾಯಿ ಲಂಚ ಕೇಳಿದ ಆರೋಪ ಮಾಡಿದ್ರು. ಜೊತೆಗೆ ಸ್ಮೃತಿ ಇರಾನಿ ರಾಜೀನಾಮೆಗೂ ಪಟ್ಟು ಹಿಡಿದಿದ್ರು. ಪ್ರಧಾನಿ narendra modi ಅವರು ತಾನು ಭ್ರಷ್ಟಾಚಾರದ ಕಡು ವಿರೋಧಿ ಎಂಬಂತೆ ಭಾಷಣ ಬಿಗಿಯುತ್ತಾರೆ. ಆದ್ರೆ ಅವರ ಆಪ್ತರಲ್ಲೊಬ್ಬರಾದ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ವಿರುದ್ಧವೇ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿತ್ತು. ಕೇಂದ್ರ ಮಹಿಳಾ ಆಯೋಗದ ಸದಸ್ಯೆಯಾಗಿ ಮಾಡಲು ತನ್ನಿಂದ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಮತ್ತು ಇತರ ಮೂವರು 25 ಲಕ್ಷ ರೂಪಾಯಿ ಲಂಚ ಕೇಳಿದ್ದಾರೆ ಅಂತೇಳಿ ಖ್ಯಾತ ಶೂಟರ್ ವಾರ್ತಿಕಾ ಸಿಂಗ್ ದೂರು ದಾಖಲಿಸಿದ್ರು. ಹಾಗಾದ್ರೆ ಅಂತ ಗಂಭೀರ ಆರೋಪ ಕೇಳಿ ಬಂದಾಗ ಅದ್ಯಾಕೆ narendra modi ನೈತಿಕ ಹೊಣೆ ಹೊತ್ತು ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಟ್ಟಿರಲಿಲ್ಲ? ನಂಬರ್ 3, ಚುನಾವಣಾ ಬಾಂಡ್ ಅಕ್ರಮ. ರಾಜಕೀಯವಾಗಿ ಭಾರಿ ಸದ್ದು ಮಾಡಿದ ಚುನಾವಣಾ ಬಾಂಡ್ಗಳ ಕುರಿತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಲ್ಲಿಕೆ ಮಾಡಿದ್ದ ದತ್ತಾಂಶಗಳ ವಿವರವನ್ನ ಕೇಂದ್ರ ಚುನಾವಣಾ ಆಯೋಗವು ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿತ್ತು. ಆ ಪಟ್ಟಿಯ ಪ್ರಕಾರ ದೇಶದ ಎಲ್ಲ ರಾಜಕೀಯ ಪಕ್ಷಗಳ ಪೈಕಿ bjp ಪಕ್ಷವೊಂದೇ 47.46% ದೇಣಿಗೆ ಸಂಗ್ರಹಿಸುತ್ತಿದೆ. ಅಂದ್ರೆ ಬರೋಬ್ಬರಿ 6,060 ಕೋಟಿ ಸಂಗ್ರಹಿಸುತ್ತಿದೆ ಅಂತ ಹೇಳಲಾಗಿತ್ತು. ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದ ರಾಜ್ಯ ಕಾಂಗ್ರೆಸ್, ಚುನಾವಣಾ ಬಾಂಡ್ ಅನ್ನೋದು ಕೇಂದ್ರ ಸರ್ಕಾರದ ಕಿಕ್ ಬ್ಯಾಕ್ ಹಗರಣದ ಹೊಸ ಹೆಸರು.
ಇದು ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ಹಗರಣವಾಗಿದೆ. ನಾ ಕಾವುಂಗ ನಾ ಕಾನೆ ದುಂಗ ಎನ್ನುವ narendra modi ಅವರೇ ಚುನಾವಣಾ ಬಾಂಡ್ನಲ್ಲಿ ತಿಂದವರು ಯಾರು, ತಿನ್ನಿಸಿದವರು ಯಾರು? ಚುನಾವಣಾ ಬಾಂಡ್ ವಿಚಾರದಲ್ಲಿ ಎಸ್ಬಿಐ ಕಳ್ಳಾಟ ಆಡುತ್ತಿರೋದೇಕೆ ಅಂತೇಳಿ ಪ್ರಶ್ನೆ ಮಾಡಿತ್ತು. ಹಾಗಾದ್ರೆ ಚುನಾವಣಾ ಬಾಂಡ್ ಅಕ್ರಮದ ಬಗ್ಗೆ IT, ED ಮತ್ತು ಸಿಬಿಐಗಳು ಅದೇಕೆ ಸ್ವಯಂ ಪ್ರೇರಿತವಾಗಿ ತನಿಖೆಯನ್ನ ಕೈಗೆತ್ತಿಕೊಳ್ಳಲಿಲ್ಲ? ಪ್ರಧಾನಿ ಮೋದಿ ಅದೇಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಲಿಲ್ಲ? ನಂಬರ್ 4, ಸಾಲು ಸಾಲು ರೈಲು ದುರಂತಗಳು. ದೇಶದಲ್ಲಿ ಇತ್ತೀಚೆಗೆ ಸಾಲು ಸಾಲು ರೈಲ್ವೆ ದುರಂತಗಳು ಸಂಭವಿಸಿವೆ. ಅದೆಷ್ಟೋ ಜನ ಜೀವ ಕಳೆದುಕೊಂಡ್ರೆ ಸಾವಿರಾರು ಜನ ಗಾಯಗೊಂಡು ಅಂಗವೈಕಲ್ಯತೆಗೆ ಗುರಿಯಾಗಿದ್ದಾರೆ. ಹೀಗಿದ್ರೂ ನೈತಿಕ ಹೊಣೆ ಹೊತ್ತು ರೈಲ್ವೆ ಸಚಿವರು ಅದ್ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಮೋದಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತೇಳಿ vijayendra ಅದ್ಯಾಕೆ ಕೇಳಲಿಲ್ಲ? ಈಗ ರಾಜ್ಯದಲ್ಲಿ ಮೂಡ ಮತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಆರೋಪ ಮಾಡ್ತಾ ಇರೋ bjp ನಾಯಕರು ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟು ಹಿಡಿಯುತ್ತಿದ್ದಾರೆ. ಹಾಗಾದ್ರೆ ಆಗ ಪ್ರಧಾನಿ ಮೋದಿಯವರ ರಾಜೀನಾಮೆ ಕೇಳದ ಇವರು ಈಗ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳೋ ನೈತಿಕತೆ ಇದೆಯಾ? bjp ಅವಧಿಯಲ್ಲಿ ನಡೆದಿದ್ದ ಮೂಡ ಅಕ್ರಮಕ್ಕೆ ರಾಜ್ಯ bjp ಮೂಡರು ಸಿಎಂ ರಾಜೀನಾಮೆ ಕೇಳೋದು ಪರಮ ಮೂಢತನವಲ್ಲದೆ ಇನ್ನೇನು ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಹಾಗಾದ್ರೆ ರಾಜಕೀಯ ದುರುದ್ದೇಶದಿಂದ bjp ನಾಯಕರು ಪ್ರತಿಭಟನೆಗಳನ್ನ ಮಾಡ್ತಾ ಇರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.